ನಮಸ್ಕಾರ ಸ್ನೇಹಿತರೆ, ಕನ್ನಡ ಚಿತ್ರರಂಗ ಮತ್ತು ತೆಲುಗು ಚಿತ್ರರಂಗ ತುಂಬಾ ದುಃಖದಲ್ಲಿದೆ ಎಂದೇ ಹೇಳಬಹುದು. ಯಾಕಂದ್ರೆ ಕನ್ನಡದಲ್ಲಿ ಮತ್ತು ತೆಲುಗಿನಲ್ಲಿ ನಟಿಸಿದ್ದ ಖ್ಯಾತ ಕಾಮಿಡಿ ನಟ ಹೃದಯಾಘಾತದಿಂದ ಆಸ್ಪತ್ರೆಯಲ್ಲಿದ್ದಾರೆ. ಹಾಗಾದ್ರೆ ಅವರು ಯಾರು ಮತ್ತು ಅವರು ಈಗ ಹೇಗಿದ್ದಾರೆ ಎಂದು ನೋಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನೆಲ್ ಅನ್ನ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲೇ ಬರುವ ಬೆಲ್ ಐಕನ್ ತಪ್ಪದೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ಭಾರತೀಯರಿಗೆ ಅದರಲ್ಲೂ ದಕ್ಷಿಣ ಭಾರತದವರಿಗೆ ಬ್ಯಾಡ್ ಡೇ ಶುರುವಾಗಿದೆ ಎಂದೇ ಹೇಳಬಹುದು. ಹೌದು, ಅಂಬರೀಶ್, ಲೋಕನಾಥ್ ಅಂತಹ ದಿಗ್ಗಜರು ಸಾವನ್ನಪ್ಪಿದ್ದಾರೆ ಮತ್ತು ದೊಡ್ಡ ನಿರ್ಮಾಪಕರಾದ ಕೆ ಮಂಜು ಅವರು ಹೃದಯ ಸಮಸ್ಯೆಯಿಂದ ಆಸ್ಪತ್ರೆ ಸೇರಿ ಈಗಷ್ಟೇ ಚೇತರಿಕೆಗೊಂಡಿದ್ದಾರೆ. ಈಗ ಇದೇ ಸರದಿಯಲ್ಲಿ ಮತ್ತೊಬ್ಬ ಸ್ಟಾರ್ ಆಗಿರುವ Brahmanandam ಅವರು ದಕ್ಷಿಣ ಭಾರತದಲ್ಲಿಯೇ ನಂಬರ್ ಒನ್ ಕಾಮಿಡಿ ನಟರು ಆದ ಮತ್ತು ಸಾವಿರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದವರಾಗಿದ್ದಾರೆ. ಈಗ ಇವರು ಆಸ್ಪತ್ರೆಗೆ ಸೇರಿದ್ದಾರೆ. ತೆಲುಗು ಮತ್ತು ಕನ್ನಡ ಖ್ಯಾತ ಹಾಸ್ಯ ನಟರಾದ Brahmanandam ಅವರು ಆರೋಗ್ಯದಲ್ಲಿ ಏರುಪೇರಾಗಿದ್ದು ಇವರನ್ನ ಆಸ್ಪತ್ರೆಗೆ ಸೇರಿಸಲಾಗಿದೆ. ಭಾನುವಾರ ಇವರಿಗೆ ಎದೆ ನೋವು ಕಂಡು ಬಂದ ಹಿನ್ನೆಲೆಯಲ್ಲಿ ಆಸ್ಪತ್ರೆಗೆ ಸೇರಿಸಲಾಗಿದ್ದು ಮುಂಬೈನ ಏಷ್ಯನ್ ಆರ್ಟ್ ಇನ್ಸ್ಟಿಟ್ಯೂಟ್ಗೆ ಸೇರಿಸಲಾಗಿದೆ. Brahmanandam ಅವರನ್ನ ಆಸ್ಪತ್ರೆಗೆ ಸೇರಿಸಿದಾಗ ತೀವ್ರ ಅಸ್ವಸ್ಥರಾಗಿದ್ದರು. ಇವರಿಗೆ ಹೃದಯ ಬೈಪಾಸ್ ಸರ್ಜರಿ ಮಾಡಲಾಗಿದ್ದು ಇದೀಗ ಆರೋಗ್ಯದಲ್ಲಿ ಕೊಂಚ ಚೇತರಿಕೆ ಕಂಡುಬಂದಿದೆ. ಅರವತ್ತೆರಡು ವರ್ಷ ವಯಸ್ಸಿನ ಬ್ರಹ್ಮಾನಂದ ಅವರಿಗೆ ಅಸಂಖ್ಯಾತ ಅಭಿಮಾನಿಗಳಿದ್ದಾರೆ. ಆದ ಕಾರಣ ಇವರ ಆರೋಗ್ಯ ಸಮಸ್ಯೆ ಬಹಿರಂಗಪಡಿಸಿದರೆ ಅಭಿಮಾನಿಗಳಲ್ಲಿ ಆತಂಕ ಮಾಡಿದಂತೆ ಆಗುತ್ತದೆ ಎಂದು ರಹಸ್ಯವಾಗಿ ಆಪರೇಷನ್ ಮಾಡಲಾಗಿದೆ. Brahmanandam ಅವರು ಕನ್ನಡ, ತೆಲುಗು ಸೇರಿ ಮತ್ತು ದಕ್ಷಿಣ ಭಾರತದ ಎಲ್ಲಾ ಭಾಷೆಗಳಲ್ಲಿ ನಟಿಸಿದ್ದು ಇವರು ಸಾವಿರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಇದೇ ಕಾರಣಕ್ಕೆ ಇವರು ಗಿನ್ನಿಸ್ ದಾಖಲೆ ಮಾಡಿರುವ ಕಾರಣ ಕೇಂದ್ರದಿಂದ ಪದ್ಮಶ್ರೀ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ. ಇವರ ಆರೋಗ್ಯ ಸಮಸ್ಯೆಯಿಂದ ಈಗ ಕಡಿಮೆ ಚಿತ್ರಗಳಲ್ಲಿ ನಟಿಸುತ್ತಿದ್ದಾರೆ. ಈಗ ಇವರ ಆರೋಗ್ಯ ಕಾಳಜಿಗಾಗಿ ಮೂರು ದಿನ ಡಾಕ್ಟರ್ ನಿಗಾವಹಿಸಿದ್ದಾರೆ. ಸ್ನೇಹಿತರೆ, ಅಪಾರ ಅಭಿಮಾನಿ ಹೊಂದಿದ ಇವರು ಬೇಗ ಗುಣಮುಖರಾಗಲಿ ಎಂದು ನಟರು ಮತ್ತು ನಟಿಯರು ಹಾರೈಸುತ್ತಿದ್ದಾರೆ. ನಮ್ಮ ಕಡೆಯಿಂದ ಇವರು ಬೇಗ ಗುಣಮುಖರಾಗಲಿ ಎಂದು ಹಾರೈಸುತ್ತಿದ್ದೇವೆ. ನೀವು ಹಾರೈಸುತ್ತಿದ್ದರೆ ಈ ವಿಡಿಯೋನ ಲೈಕ್ ಜೊತೆಗೆ ಗುಣಮುಖರಾಗಲಿ ಎಂದು ಕಮೆಂಟ್ ಹಾಕಿ ದೇವರಲ್ಲಿ ಬೇಡಿಕೊಳ್ಳಿ. ಅವರು ಬೇಗ ಗುಣಮುಖರಾಗಲಿ ಎಂಬುದೇ ನಮ್ಮ ನಿಮ್ಮೆಲ್ಲರ ಅಭಿಪ್ರಾಯವಾಗಿದೆ. ಧನ್ಯವಾದಗಳು.